ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಿಗೆ ಇವಾಗ ಕೆ ಎಚ್ ಮುನಿಯಪ್ಪ ಅವರು ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಕಳೆದ ನಾಲ್ಕು ಮೂರ್ನಾಲ್ಕು ತಿಂಗಳಿಂದ ಯಾರ್ಯಾರಿಗೆ ಅನ್ನಭಾಗ್ಯ ಹಣ ಬಂದಿರಲಿಲ್ವೋ ಅವರಿಗೆ ಇವಾಗ ಸರ್ಕಾರದಿಂದ ಒಂದು ಒಳ್ಳೆ ಗುಡ್ ನ್ಯೂಸನ್ನು ಕೊಟ್ಟಿದ್ದಾರೆ. ಏನು ಅಂತ ನಿಮಗೆ ಇಲ್ಲಿ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿನ ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಿರೋ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಅನ್ನಭಾಗ್ಯ ಯೋಜನೆಯು ಸಹ ಒಂದು. ಈ ಒಂದು ಯೋಜನೆಯಲ್ಲಿ ಹತ್ತು ಕೆ ಜಿ ಅಕ್ಕಿನ ಕೊಡ್ತೀವಿ ಅಂತ ಸರ್ಕಾರ ಹೇಳಿತ್ತು. ಹಾಗೆಯೇ ಐದು ಕೆ ಜಿ ಅಕ್ಕಿನ ಕೊಟ್ಟು ಇನ್ನು ಉಳಿದ ಐದು ಕೆ ಜಿ ಅಕ್ಕಿಯ ಬದಲಾಗಿ ಹಣನ ಕೊಡ್ತಾಯಿದ್ರು. ಅಕ್ಕಿಯ ಕೊರತೆಯ ಕಾರಣದಿಂದಾಗಿ ಈ ಒಂದು ಐದು ಕೆ ಜಿ ಅಕ್ಕಿಯ ಬದಲಾಗಿ ಅಕ್ಕಿ ಹಣನ ಕೊಡ್ತಾಯಿದ್ರು. ಹಾಗೆಯೇ ಸ್ಟಾ ಈ ಒಂದು ಯೋಜನೆ ಸ್ಟಾರ್ಟ್ ಆಗಿದ್ದರಿಂದ ಎಲ್ಲ ಒಂದು ಅನು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಕರೆಕ್ಟಾಗಿ ಒಂದನೇ ತಾರೀಕಿನ ಹತ್ತನೇ ತಾರೀಕೊಳಗಡೆ ಹಣ ಜಮಾ ಆಗ್ತಾಯಿತ್ತು. ಆದರೆ ಈಗ ಕೆಲವು ಮೂರ್ನಾಲ್ಕು ತಿಂಗಳಿಂದ ಅನ್ನಭಾಗ್ಯ ಫಲಾನುಭವಿಗಳಿಗೆ ಈ ಒಂದು ಅಕ್ಕಿ ಹಣ ಸಿಗ್ತಾ ಇಲ್ಲ. ಅದಕ್ಕೆ ಸರ್ಕಾರ ಇವಾಗ ಕಾರಣನೂ ಕೊಟ್ಟಿದೆ. ಏನು ಕಾರಣ ಕೊಟ್ಟಿದೆ ಅಂದರೆ, ಕೆಲವಾರು ಟೆಕ್ನಿಕಲ್ ಕಾರಣದಿಂದ, ಅಂದರೆ ಸರ್ವರ್ ಪ್ರಾಬ್ಲಮಿಂದಾಗಿ ಈ ಹಣ ಬರ್ತಾ ಇಲ್ಲ ಅನ್ನೋದನ್ನು ಸಹ ಹೇಳ್ತಾ ಇದ್ದಾರೆ. ಅದನ್ನು ನಾವು ಸರಿ ಮಾಡ್ಕೋತೀವಿ, ಅಂದರೆ ಡಿ ಬಿ ಟಿ ಪುಷ್ನ ಫಾಸ್ಟ್ ಮಾಡ್ತಾ ಇದ್ದೀವಿ, ಅದು ಅದು ಅಪ್ಡೇಟ್ ಮಾಡ್ತಾ ಇರೋ ಕಾರಣದಿಂದಾಗಿ ನಮಗೆ ಹಣನ ಹಾಕಿಲ್ಲ. ಆದರೆ ಇನ್ನು ಮುಂದೆ ಈ ಥರ ಪ್ರಾಬ್ಲಮ್ ಆಗೋದಿಲ್ಲ, ಕರೆಕ್ಟಾಗಿ ಹಣ ಜಮಾ ಆಗುತ್ತೆ ಅನ್ನೋದನ್ನು ಇವಾಗ ಸರ್ಕಾರ ತಿಳಿಸ್ಕೊಡ್ತಾ ಇದೆ. ಆದರೆ ಇದನ್ನೆಲ್ಲ ನೋಡಿದಂಥ ಪ್ರತಿಪಕ್ಷದವರು ಏನು ಹೇಳ್ತಿದ್ದಾರೆ ಅಂದರೆ, ಈ ಒಂದು ಅಕ್ಕಿ ಹಣ ಭಾಗ್ಯ ಇವರು ಸ್ಟಾಪ್ ಮಾಡಿಬಿಟ್ಟಿದ್ದಾರೆ, ಇನ್ಮೇಲಿಂದ ಯಾವುದೇ ಒಂದು ಅಕ್ಕಿ ಹಣ ಬರೋದಿಲ್ಲ ಅನ್ನೋದೆಲ್ಲ ಹೇಳಿದರು. ಅದಕ್ಕೆ ಸಿದ್ದರಾಮಯ್ಯ ಅವರು ಸ್ಪಷ್ಟನೆಯನ್ನು ಸಹ ಕೊಟ್ಟಿದ್ದಾರೆ. ಏನು ಅಂದರೆ, ಯಾವುದೇ ಒಂದು ಗ್ಯಾರಂಟಿ ಯೋಜನೆಗಳು ಸಹ ನಿಲ್ಲೋದಿಲ್ಲ, ಖಂಡಿತವಾಗೂ ನಾವು ಏನು ಹೇಗೆ ಹೇಳಿದ್ವೋ ಅದೇ ರೀತಿಯಾಗಿ ಐದು ವರ್ಷಗಳ ಕಾಲ ಈ ಎಲ್ಲ ಯೋಜನೆಗಳನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ನೋದು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಅದರಿಂದಾಗಿ ಯಾರೂ ಒಂದು ಆತಂಕ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೇನಾದರೂ ಹಣ ಬಂದಿಲ್ಲ ಅಂದರೆ ಖಂಡಿತವಾಗೂ ಹಣ ಬಂದೇ ಬರುತ್ತೆ. ಯಾಕಂದರೆ ಸಿದ್ದರಾಮಯ್ಯ ಸರ್ ಅವರೇ ಹೇಳಿರೋದ್ರಿಂದ ಖಂಡಿತವಾಗೂ ನಿಮಗೆ ಈ ಹಣ ಬಂದೇ ಬರುತ್ತೆ ಮತ್ತು ಯಾವುದೇ ರೀತಿಯ ಒಂದು ಭಯ ಪಟ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಸೊ ಇದನ್ನೆಲ್ಲ ಗಮನಿಸಿದ ಕೆ ಎಚ್ ಮುನಿಯಪ್ಪ ಅವರು ಒಂದು ಸ್ಪಷ್ಟನೆಯನ್ನು ಕೊಡಬೇಕು ಜನಗಳಿಗೆ. ಏನೋ ಒಂದು ಆತಂಕ ಪಟ್ಕೊಂಡಿದ್ದಾರೆ ಜನಗಳು, ಈ ಎಲ್ಲ ಒಂದು ಭಯ ಪಡ್ಕೊಳ್ಳದೆ ಇರಲಿ, ಈ ಹಣ ಬಂದೇ ಬರುತ್ತೆ ಅನ್ನೋ ಒಂದು ಸ್ಪಷ್ಟನೆ ಕೊಡಬೇಕು ಅಂತಲೇ ಇವಾಗ ಒಂದು ಮಾತನ್ನು ಹೇಳಿದ್ದಾರೆ. ಏನು ಅಂದರೆ, ಈ ಒಂದು ವಾರದಲ್ಲಿ ಏನು ಅನ್ನಭಾಗ್ಯ ಯೋಜನೆಗಳ ಹಣ ಬಂದಿರಲಿಲ್ಲ, ಹಣನ ನಾವು ಕೊಡ್ತೇವೆ ಅಂತ ಹೇಳಿದ್ದಾರೆ. ಆದರೆ ಎಷ್ಟು ಕಂತುಗಳ ಹಣವನ್ನು ಕೊಡ್ತೀವಿ ಅಂತ ಅವರು ಹೇಳಿಲ್ಲ. ಆದರೆ ಹಣ ಮಾತ್ರ ನಾವು ಜಮಾ ಮಾಡ್ತೀವಿ, ಏನೇನು ಪ್ರಾಬ್ಲಮ್ ಇತ್ತೋ ಅದನ್ನೆಲ್ಲ ಸರಿ ಮಾಡಿಕೊಂಡು ಡಿ ಬಿ ಟಿ ಫಾಸ್ಟ್ ವರ್ಷನ್ಗೆ ನಾವು ಸ ಮಾಡ್ತಾಯಿದ್ದೀವಿ ಅದನ್ನು ಅಂತ ಹೇಳಿ ಇನ್ನೊಂದು ವಾರದಲ್ಲಿ ಹಣ ಬರೋ ರೀತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡಬೇಕು ಇನ್ನೊಂದು ವಾರದಲ್ಲಿ ಯಾವ ರೀತಿ ಇವರು ಹಣ ಜಮಾ ಮಾಡ್ತಾರೆ, ಎಲ್ಲ ಕಂತುಗಳು ಹಾಕ್ತಾರಾ ಅಥವಾ ಒಂದೊಂದು ಕಂತನ್ನ ಹಾಕಿ ಸ್ವಲ್ಪ ಟೈಮ್ ತಗೊಂಡು ಎರಡೆರಡು ಒಂದೊಂದು ವಾರದಲ್ಲಿ ಅಂತರದಲ್ಲಿ ಹಾಕ್ತಾರೋ ನೋಡಬೇಕಾಗಿದೆ ಅಷ್ಟೇ. ಖಂಡಿತವಾಗ್ಲೂ ಈ ಒಂದು ವಾರ ನಂತರ ಹಣ ಬಂದಮೇಲೆ, ಈ ಹಣ ಬರೋದು ಸ್ಟಾರ್ಟ್ ಆದಮೇಲೆ ಅದನ್ನು ಸಹ ನಾನು ಈ ಮಾಹಿತಿನ ನಿಮಗೆ ಖಂಡಿತವಾಗೂ ಕೊಡ್ತೀನಿ. ಸೊ ಎಲ್ಲ ಜನರು ಏನು ಆತ ಇಟ್ಕೊಂಡಿದ್ರೋ ಅವರಿಗೆಲ್ಲ ಇವಾಗ ಒಂದು ಸ್ಪಷ್ಟನೆ ಸಿಕ್ಕೋ ಹಾಗಿದೆ. ಹಾಗೆ ಅದು ನಿಜವಾಗ್ಲೂ ಸಹ ಬಡತನ ರೇಖೆಗಿಂತ ಕೆಳಗಡೆ ಇರುವಂಥ ಜನರು ಈ ಒಂದು ಅಕ್ಕಿ ಹಣ ಮತ್ತು ಕೊಡುವಂಥ ರೇಷನಿಂದಲೇ ಬಹಳಷ್ಟು ಜನ ಜೀವನ ಮಾಡೋರು ಸಹ ಇರ್ತಾರೆ. ಈ ರೀತಿ ಹಣ ಕೊಡೋದು ಸ್ಟಾಪ್ ಆದಾಗ ಬಹಳಷ್ಟು ಜನ ಜೀವನ ಮಾಡೋದೇ ಕಷ್ಟ ಆಗುತ್ತೆ. ಈ ಒಂದು ಅಕ್ಕಿ ಮತ್ತು ಅಕ್ಕಿ ಹಣದಿಂದನೇ ಜೀವನ ಮಾಡೋರು ಸಹ ಇರ್ತಾರೆ. ಸರ್ಕಾರ ಇದನ್ನೆಲ್ಲ ಯೋಚನೆ ಮಾಡಿ ಆದಷ್ಟು ಬೇಗ ಏನೇನು ಒಂದು ತಾಂತ್ರಿಕ ದೋಷನೇ ಆಗಿರ್ಬೋದು, ಇಲ್ಲ ಏನೇ ಒಂದು ಪ್ರಾಬ್ಲಮ್ ಇದ್ರೂ ಸರಿ ಮಾಡಿಕೊಂಡು ಖಂಡಿತವಾಗೂ ಜನಗಳಿಗೆ ಅಕ್ಕಿ ಹಣನ ಕೊಡಲೇಬೇಕಾಗುತ್ತೆ. ಸೊ ಹೀಗಾಗಿ ಒಂದು ವಾರ ಅಂತ ಹೇಳಿದ್ದಾರೆ. ಖಂಡಿತವಾಗೂ ಅನ್ನಭಾಗ್ಯ ಜಮಾ ಆದಾಗ ಖಂಡಿತವಾಗ್ಲೂ ಅದನ್ನು ಸಹ ನಿಮಗೆ ಅಪ್ಡೇಟನ್ನು ನಾನು ಕೊಟ್ಟೇ ಕೊಡ್ತೀನಿ. ಸೊ ಇದಿಷ್ಟು ಇವಾಗ ಸರ್ಕಾರದಿಂದ ಬಂದಿರುವಂಥ ಗುಡ್ ನ್ಯೂಸ್ ಅನ್ನಭಾಗ್ಯ ಫಲಾನುಭವಿಗಳಿಗೆ. ಸೊ ಈ ಮಾಹಿತಿ ನಿಮಗೆ ಸ್ವಲ್ಪ ಅದು ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಯೂಸ್ಫುಲ್ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದೇ ರೀತಿಯ ಈ ಒಂದು ಪಂಚ ಗ್ಯಾರಂಟಿ ಯೋಜನೆಗಳ ಹೊಸ ಹೊಸ ಅಪ್ಡೇಟ್ಗಳ ಮಾಹಿತಿಗಾಗಿ, ಇಲ್ಲ ಯಾವುದೇ ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿಗಾಗಿ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.